ಮೈಸೂರು ನಗರಕ್ಕೆ, ಮುನೇಶ್ವರ ನಗರ ಅಂದರೆ ಗುಂಡೂರಾವ್ ನಗರದಲ್ಲಿ ಬಂದು ವಕ್ಫ್ ಬೋರ್ಡಿಂದ ನೋಟಿಸ್ ಬಂದ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ಏನು ಅವರು ಆಪಾದನೆ ಮಾಡ್ಬಿಟ್ಟೋದ್ರು. ಆ ವಕ್ಫ್ ಬೋರ್ಡ್ಗೆ ನೋಟಿಸ್ ಕೊಡೋದಕ್ಕೆ ಮೊದಲು ಹೆಜ್ಜೆ ಹಾಕಿದ್ದೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. 2020ನೇ ಇಸ್ವಿಲಿ ಅವರು ಎಲ್ಲ ಪ್ರೊಸೀಡಿಂಗ್ಸ್ನು ಮಾಡಿ 2023ನೇ ಇಸ್ವಿಲಿ ಅವರು ನೋಟಿಸ್ನ ಕೊಟ್ಟಿರುವಂಥದ್ದು. ಮಗುನ್ನು ಚೂಟುವಂಥ ಕೆಲಸವನ್ನು ಮಾಡ್ತಾರೆ, ತೊಟ್ಲನ್ನು ತೂಗುವಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷದವ್ರು ಮಾಡ್ತಾರೆ ಅಂತ ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ. ಅವರು ಅಶೋಕ್ ಅವರು ಈ ರಾಜ್ಯದ ಮಹಾನ್ ನಾಯಕರು ಅಂತ ಅನ್ಕೊಂಡ್ಬಿಟ್ಟವ್ರೆ. ಈ ಕೋಮ ಸೌಹಾರ್ದತೆಯಿಂದ ಇರುವಂಥ ಈ ಮೈಸೂರಿನಲ್ಲಿ ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ವಿಚಾರವಾಗಿ ಸಂಘರ್ಷ ಇಲ್ಲದೆ ಇರುವಂಥ ಈ ಮೈಸೂರು ನಗರದಲ್ಲಿ, ಈ ಶಾಂತಿಯಾಗಿರುವಂಥ ಮೈಸೂರು ನಗರವನ್ನು ಶಾಂತಿಯನ್ನು ಹದಗೆಡಿಸಿ ಪ್ರಕ್ಷುಬ್ಧ ವಾತಾವರಣವನ್ನು ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪಕ್ಷದ ಎಲ್ಲರ ವಿರೋಧ ಐತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರು ಏನು ಇವತ್ತು ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ಬೆಂಕಿಯನ್ನು ಹಚ್ಚಕ್ಕೆ ಹೋಗ್ತಾ ಇದ್ದಾರೆ, ಅದು ಅವ್ರಿಗೆ ತಿರುಮಂತ್ರ ಆಗೈತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.